ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ.
ಕಾಂಪ್ರಮೈಸ್ ಮಾಡಿ ಅಂತ ಹೇಳಿ ಒಂದು ಮಾರ್ಗದರ್ಶನ ಕೊಟ್ಟರು.
ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕು ಸೊರಬ ನಗರದಲ್ಲಿ 13 ನವೆಂಬರ್ 25ರಂದು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಮುಖಂಡರಾದ KV ಗೌಡ್ರು ಹಾಗೂ ಉಪಾಧ್ಯಕ್ಷರಾಗಿ ರವಿಕುಮಾರ್ MB ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಅದರ ಮೇರೆಗೆ ನಮ್ಮ
ನೂತನ ಅಧ್ಯಕ್ಷರಾದ ಉಪಾಧ್ಯಕ್ಷರಿಗೆ ಶಿಕ್ಷಣ ಸಚಿವರಾದ ಸೊರಬ ಶಾಸಕರಾದ ಮಾನ್ಯ ಮಧು ಬಂಗಾರಪ್ಪನವರು ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ವರದಿ ಪ್ರಮೋದ್ ಎಂ, Satya Suddi News Kannada, Soraba.
Compromise ಮಾಡಿ ಅಂತೇಳಿ ಒಂದು ಮಾರ್ಗದರ್ಶನ ಕೊಟ್ಟರು. ಅದರ ಮೇರೆಗೆ ನಮ್ಮ ಗಣಪತಿಯವರು ಕಬೂರು ಒಂದು ಹೊಂದಾಣಿಕೆ ಮಾಡೋಣ ಅಂತೇಳಿ BJP ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಅವರಿಗೆ ಒಂದು 4 ಸೀಟನ್ನು ಇಟ್ಟು ನಾವು ನಾಮನಿರ್ದೇಶನವನ್ನು ಆಯ್ಕೆ ಮಾಡಿದ್ವಿ. ಅದು ಸಂಸ್ಥೆ ದೃಷ್ಟಿಯಿಂದ ಸ್ವಲ್ಪ ಒಳ್ಳೆಯ ಕೆಲಸ. ಈಗ ನಾವು ಏನೇ ಮಾಡಿದರೂ ಸಂಸ್ಥೆಗೆ ಒಂದು 7-8 ಲಕ್ಷ ರೂಪಾಯಿ ಹೊರೆ ಆಗ್ತದೆ. ಹೊಂದಾಣಿಕೆ ಮಾಡೋಕ್ಕಂತ ನಮ್ಮ ನಾಯಕರಾದ ಮತ್ತು ಸಚಿವರಾದ ಅದ್ರ ಪ್ರಕಾರ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಅಧ್ಯಕ್ಷರಾಗಿ ನಮ್ಮ ನಾಯಕ ಎರಡು ರೀತಿಯಲ್ಲಿ ಮತ್ತು ನಮ್ಮ ಮಾಡ್ತಾರೆ. ಈಗ ಈ ಜವಾಬ್ದಾರಿ ಏನು ಯಾಕೆ ಕೊಟ್ಟಿದ್ದಾರೆ ಅಂದರೆ, ಇದ್ರ ಮೇಲೆ ನಮ್ಮದು ಜವಾಬ್ದಾರಿ ಭಾಳ ಇದೆ. ಜವಾಬ್ದಾರಿ ಭಾಳ ಇದೆ. ಈ ಸಂಸ್ಥೆಗೆ ನಾನು ನಿರ್ದೇಶಕನಾಗಿಲ್ಲ ಮತ್ತು ಒಂದು 2.5 ವರ್ಷ ಮತ್ತು ಒಂದು ಅಧ್ಯಕ್ಷನಾಗಿಯೂ ನಾನು ಇಲ್ಲಿ ಕೆಲಸ ನಿರ್ವಹಿಸಿದೆ. ಪರಿಸ್ಥಿತಿ ಸಂಸ್ಥೆದು ಹೇಗಿತ್ತು ಅಂತ ಹೇಳಿದರೆ, ಮುಂಚೆ ಸಂಬಳ ಕೊಡಲಿಕ್ಕೂ ಭಾಳ ಪ್ರಾಬ್ಲಮ್ ಇತ್ತು. ಬಿಲ್ಲು ಹೋಗ್ತಿರಲಿಲ್ಲ, ಅದು ತೊಂದರೆ ಇದ್ದಾಗ ನಮ್ಗೆ ನಮ್ಮ ಕೈಗೆ ಸಹಾಯ ಸುಮಾರು ಬಂಗಾರಪ್ಪನವ್ರ ಕಾಲದಾಗ ನಾನು ನಮ್ಮ ಸ್ನೇಹಿತರಾದ ಒಬ್ಬ ಯೂಸುಫ್ ಸಾಹೇಬ್ ಇದ್ದರು, ಅವರು ನಮ್ಮ ಕೈ ಕೊಟ್ಟರು. ನಾವೆಲ್ಲ ಸೇರಿ ಅದನ್ನು ಏನೋ ಮಾಡಿ ಸಂಬಳ ಕೊಡೋ ಮಟ್ಟಕ್ಕೆ ತಂದು ಏನೋ ಅಂತ ಬಂದು ಇಲ್ಲಿ ತಂದು ನಿಲ್ಲಿಸಿದ್ವಿ. ಆ.